ಅದಕ್ಕೋಸ್ಕರವಾಗಿ ಬರ್ತಾರೆ ಮತ್ತು ಶಾಂತಿ ಪಡ್ಕೊಳ್ಬೇಕು. ನಮ್ಮಲ್ಲಿ ಯಾರಾದ್ರೂ ಡಿಪ್ರೆಷನ್ ಆಗಿರೋರು ಕೇಳಿದ್ದೀರಾ? ಅಲ್ಲಿ ತುಂಬಾ ಕಾಮನ್ ಡಿಪ್ರೆಷನ್ ಅಂತ ದೊಡ್ಡದಾಗೋದಕ್ಕೆ ಒಂದು ಟ್ರೀಟ್ಮೆಂಟ್ಸ್ ಎಲ್ಲ ತಗೊಳ್ತಾರೆ. ಇಲ್ಲಿ ನಮ್ಗೆ ಡಿಪ್ರೆಷನ್ ಹಾಕಿ ಚಾನ್ಸೇ ಇಲ್ಲ. ಎಷ್ಟೇ ಫೇಲ್ಯೂರ್ ಆದರೂ, ಏನೇ ಕಳ್ಕೊಂಡ್ರು ಕೂಡ ಅವ್ನಿಗೆ ಯಾರೋ ಪಾಪ ಬಂದು ಸಮಾಧಾನ ಮಾಡಿ ಸಂತೈಸಿ, ಪರಿಚಯ ಇಲ್ದಿರೋರು ಕೂಡ ನಾನಿದ್ದೀನಿ, ನೀನು ಯೋಚನೆ ಮಾಡಬೇಡ ಅಂತ ಪ್ರಮಾಣವಾಗ್ಲೂ ಹೇಳ್ತಾರೆ. ಯಾವುದೇ ವರ್ಗದವರಾಗಿರ್ಬೋದು, ಟೆಸ್ಟ್ ಮಾಡಿ ನೋಡಿ ಬೇಕಾದ್ರೆ. ಬೇಜಾರಾಗಿರೋ ಥರ ಕುಳಿತುಕೊಂಡು ಎಲ್ಲೋ ಒಂದು ಕಡೆ ಹಾಗೇ ಇರಿ, ಯಾರೋ ಬರ್ತಾರೆ ಹುಡುಕೊಂಡು ನಿಮ್ಮನ್ನ, ಏನಪ್ಪ ವಿಷಯ, ಏನ್ ಬೇಕು ಅಂತ. ಹಾಗೆ ನಮ್ಮಲ್ಲಿ ಒಬ್ರಿಗೊಬ್ರು ನೆರವು ನೀಡ್ತೀವಲ್ಲ, ಅದು ಅದ್ಭುತವಾದದ್ದು. ಅದು ಕಲ್ಚರ್ ತುಂಬಾ ಚೆನ್ನಾಗಿದೆ. ಅಲ್ಲೆಲ್ಲ ಇಂಡಿವಿಜುವಾಲಿಟಿ ಅಷ್ಟೇ. ಅವರು ಅದೇನೋ ಒಂದು ಸಿಸ್ಟಮ್ ಇರುತ್ತೆ, ಸಿಸ್ಟಮ್ನವ್ರು ಬಂದು ಹೆಲ್ಪ್ ಮಾಡ್ತಾರೆ, ನಾವೇನೋ ಮಾಡೋಂಗಿಲ್ಲ ಅಂತ ಇಂಡಿವಿಜುವಲ್ ಆಗಿರ್ತಾರೆ. ನಮ್ಮಲ್ಲಿ ಒಂದು ಆಕ್ಸಿಡೆಂಟ್ ಅಥವಾ ಅಪಘಾತ ರಸ್ತೆಯಲ್ಲಿ ಅಪಘಾತ ಏನಾದ್ರು ರಸ್ತೆಯಲ್ಲಿ ಆಗುತ್ತಲ್ಲ, ಎಷ್ಟು ಜನ ಮುತ್ಕೊಳ್ತಾರಲ್ವಾ? Beyond police, beyond ambulance, beyond medical system ಎಷ್ಟು ಜನ ಬಂದು ಹೆಲ್ಪ್ ಮಾಡಕ್ ಬರ್ತಾರೆ. ನಿಜ ತಾನೇ ನಾ ಹೇಳೋದು?
ಸರ್, ಇತ್ತೀಚೆಗೆ ಅದು ಆಗ್ತಾ ಇರೋದು ಸರ್, ವಿಡಿಯೋ ಮಾಡೋದು, ಇದ್ ಮಾಡೋದು, ಆ ತರ ಆಗ್ತಿದೆ. ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನೋಡಿ, ಎಲ್ಲಾ ತರ ಜನಗಳು ಇದ್ದಾರೆ, ನಾನಾ ರೀತಿಯ ಉದ್ದೇಶಗಳು ಇರುತ್ತೆ ಅವರಲ್ಲಿ. ಅದು ಅವ್ರುಗಳಿಗೆ ಕೇಳಬೇಕು, ಏನಪ್ಪ ನಿಮ್ಮ ಉದ್ದೇಶ, ಯಾಕಪ್ಪ ಹೆಂಗ್ ಮಾಡ್ತಿದ್ದೀರಾ, ಒಬ್ರನ್ನ ನರಳ್ತಾ ಇರ್ಬೇಕಾದ್ರೆ ಅವ್ರಿಗೆ ಸಹಾಯ ಮಾಡೋದು ಬಿಟ್ಬಿಟ್ಟು ವಿಡಿಯೋ ಮಾಡ್ತಿದ್ದೀರಲ್ಲ ಅಂದ್ರೆ, ಈಗ ಡಾಕ್ಯುಮೆಂಟೇಶನ್ ದೃಷ್ಟಿಯಿಂದನೂ ಮಾಡ್ಬೋದು ಅವರು, ಅಥವಾ ಇನ್ನು ಅಥವಾ ಕುತೂಹಲನೋ ಅಥವಾ ಪ್ರಚಾರ ಮಾಡ್ಬೇಕು, ಹೀಗೆಲ್ಲ ಮಾಡಬಾರ್ದು ಇನ್ನು ಮುಂದೆ ಅಂತಾನೋ ಏನೋ ಒಳ್ಳೆ ಉದ್ದೇಶಗಳು ಇರ್ಬೋದು ಅನ್ಸುತ್ತೆ ನನಗೆ. ಬಹುಶಃ ಬಹುಪಾಲು ವಿಡಿಯೋಗಳು ಮಾಡೋದು, ಕ್ಯಾಮ್ರಾ ಯೂಸ್ ಮಾಡೋದು, ಆ ಸಂದರ್ಭದಲ್ಲಿ ಏನೋ ಒಂದು ಒಳ್ಳೆ ಉದ್ದೇಶ ಇರ್ಬೋದು ಅಂತ ಅನ್ಕೊಳ್ತೀನಿ ನನ್ನ ದೃಷ್ಟಿಯಲ್ಲಿ. ಹಾಗೆ.
ಅದು ಮೈಸೂರಿನಲ್ಲಿ ಸ್ವಲ್ಪ ಇಂಟೀರಿಯರ್ ಪ್ಲೇಸ್ ಇದೆ. ಸಾರ್ವಜನಿಕವಾಗಿ ಸಾರ್ವಜನಿಕರು ಅರ್ಕಧಾಮಕ್ಕೆ ಬರಬಹುದು.
ಬರ್ಬೋದು, ಅಯ್ಯೋ ಖಂಡಿತವಾಗ್ಲೂ. ಯಾವಾಗಲೂ ಸಮಾಜಕ್ಕೆ ಕೆಲಸ ಮಾಡಬೇಕು ಅಂದ್ರೆ ಎಲ್ರಿಗೂ ಓಪನ್ ಆಗಿರ್ಬೇಕು, ಆ ರೆಸ್ಟ್ರಿಕ್ಷನ್ಸೇ ಇರಕೂಡ್ದು ಖಂಡಿತವಾಗ್ಲೂ.
ಅರ್ಕಧಾಮ ಎಲ್ಲ ಜಾತಿ ವರ್ಗಗಳ ಮೇಲಿದೆಯಾ ಅದು?
ಖಂಡಿತವಾಗ್ಲೂ. ಉದಾಹರಣೆ ಸಾಕ್ಷಿ ಏನು ಅಂದ್ರೆ ಗುರುಕುಲ, ವೇದ ಗುರುಕುಲನೇ ಸಾಕ್ಷಿ. ಅಲ್ಲಿ ಬ್ರಾಹ್ಮಣರು ಇದ್ದಾರೆ, ಬ್ರಾಹ್ಮಣ ಅಲ್ಲದೆ ಇರ್ತಕ್ಕಂಥ ವರ್ಗದವರು ಇದ್ದಾರೆ, ಇನ್ನು ಬೇರೆ ವರ್ಗದವರು, ಎಲ್ಲ ವರ್ಗದವರು ಇದ್ದಾರೆ ಅಲ್ಲಿ ಹುಡುಗ ಮಕ್ಕಳು. ಅವ್ರಿಗೂ ಈಕ್ವಲ್ ಆಗಿ ಶಿಕ್ಷಣೆಯನ್ನ ಕೊಡ್ತಾರೆ.
ಈಗ ನಿಮ್ಮ ಅರ್ಕಧಾಮದ ಕೊಡುಗೆ ಏನಿದೆ ಸರ್?
ಕೊಡುಗೆ ಅಂದ್ರೆ ಸಮಾಜಕ್ಕ
ಸಮಾಜಕ್ಕೆ ತಮ್ಮ ಕೊಡುಗೆ ಏನಿದೆ ಸರ್?
ಆ ಕೊಡುಗೆ ಅಂದ್ರೆ ನಮ್ಮಗಳ ಸೇವೆ ಅಷ್ಟೇ, ಸೇವೆನೇ ಕೊಡುಗೆ. ಮತ್ತು ಬರೀ ಸೇವೆನೂ ಮಾಡಬಾರ್ದು ಬ್ಲೈಂಡ್ ಆಗಿ. ಅವ್ರಿಗೆ ಒಂದು ವಿಶೇಷವಾದಂಥ ಒಂದು ಚೈತನ್ಯವನ್ನು ಮೂಡಿಸ್ಬೇಕು. ಅವ್ರಿಗೆ ನೀವು ನಿಮ್ಮಲ್ಲಿ ಶಕ್ತಿ ಇದೆ, ನಿಮ್ಮಲ್ಲಿ ನೀವು ಅವತಾರ ಪುರುಷರು, ನಿಮ್ಮಲ್ಲಿ ಒಂದು ಜ್ಞಾನ ಇದೆ, ಒಂದು ಅದನ್ನು ಅರಳಿಸ್ಕೊಳ್ಳೋಕೆ ನೀವು ಪ್ರಪಂಚಕ್ಕೆ ಬಂದಿದ್ದೀರಾ, ಅದನ್ನು ಕೊಟ್ಟರೆ ಬಹಳ ಒಳ್ಳೆಯದು, ಕೊಡಲೇಬೇಕು ನೀವು ಅನ್ನೋದು ಒಂದು ವಿಷಯ ಬರುತ್ತೆ ಅಲ್ಲಿ. ಆಮೇಲೆ ಎಜುಕೇಷನ್ ದೃಷ್ಟಿಯಿಂದ, ನಂತರ ಗೋವುಗಳು ಪ್ರಾಣಿಗಳನ್ನು ಕೂಡ ರಕ್ಷಣೆ ಮಾಡಬೇಕು ಆದಷ್ಟು. ಅದು ಒಂದು ಸಣ್ಣ ಎಕ್ಸಾಂಪಲ್ಸ್ ಅಷ್ಟೇನೇನಿಲ್ಲ.
ಅರ್ಕಧಾಮ ಜನರ ನೊಂದವರ ಪರ ಧ್ವನಿಯಾಗಿ ನಿಲ್ಲುತ್ತಾ?
ಅಂದರೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಎಲ್ಲನೂ ಕವರ್ ಮಾಡೋಕ್ಕಾಗಲ್ಲ. ಒಂದು ಶ್ರದ್ಧೆಯಿಂದ, ವಿಶ್ವಾಸದಿಂದ, ನಂಬಿಕೆ ಇಟ್ಕೊಂಡು ನಮ್ಗೆ ಎಷ್ಟಾಗುತ್ತೋ ಅಷ್ಟು ನಾವು ಮಾಡಲೇಬೇಕು ನಾವು. ಹಾಗಿದೆ.
ಈಗ ತಮ್ಮ ಎಲ್ಲಾ ಕಡೆ ಪ್ರಚಾರ ಎಲ್ಲ ಮಾಡ್ತಾ ಇದ್ದಾರೆ. ಬಟ್ ಇದು ಇನ್ನೂ ಉನ್ನತ ಮಟ್ಟದಲ್ಲಿ ನಮ್ಮ ಸಂಸ್ಕೃತಿನ ಬೆಳೆಸಕ್ಕೆ ಯಾವ ರೀತಿ ಆಯೋಜನೆ ಹಾಕೊಂಡಿದ್ರು?
ಸಾಂಸ್ಕೃತಿಕ ಆಯೋಜನೆ ಏನು ಅಂದರೆ, ನಮ್ಮ ವಿಷನ್ಸ್ ಇರೋದು, ಪ್ಲ್ಯಾನ್ಸ್ ಇರೋದು, ನಮಗೆ ಒಂದು ಸಂಸ್ಕೃತ ಮೇನ್ಲಿ ಮೂಲ ಭಾಷೆ, ಅದನ್ನು ಬೆಳೆಸಬೇಕು. ಮತ್ತು ನಮ್ಮ ನಮ್ಮ ಪ್ರಾಚೀನವಾದಂಥ ಪರಂಪರೆ ಇದೆಯಲ್ಲ, ಈ ಜಾನಪದ ಗೀತೆ ಇರ್ಬೋದು ಅಥವಾ ಅನ್ಯಾವುದೋ ಕೆಲವು ವಿದ್ಯೆಗಳೆಲ್ಲ ಇವೆ ಮಾಯವಾಗ್ತಾ ಇದೆ, ಅದನ್ನೆಲ್ಲ ನಾವು ಮತ್ತೆ ಪುನಃ ಪುನರಾವರ್ತನೆ ಮಾಡ್ತಕ್ಕಂಥದ್ದು. ಕೆಲವು ಡೈಲೆಕ್ಟ್ಸ್ ಎಲ್ಲ ಮಾಯ ಆಗ್ತಾಯಿದೆ, ಅದೆಲ್ಲ ಕಡಿಮೆ ಆಗ್ತಿದೆ. ಆಂಗ್ಲ ಭಾಷೆ ಜಾಸ್ತಿ ಆಗಿದೆ. ಕನ್ನಡ ಮಾತಾಡುವಾಗೆಲ್ಲ ಎಷ್ಟು ಇಂಗ್ಲೀಷ್ ಶಬ್ದಗಳು ಉಪಯೋಗಿಸ್ತೀವಿ, ನನ್ನೂ ಸೇರಿಸ್ಕೊಂಡು. ಅದೆಲ್ಲ ಆದಷ್ಟು ಪ್ಯೂರಿಟಿ ಮೇಂಟೈನ್ ಮಾಡಬೇಕು ಅವ್ರವ್ರ ಭಾಷೆಗಳನ್ನು. ಅದೆಲ್ಲ ನಾವು ಪ್ರಯತ್ನ
ಕೊನೆಯದಾಗಿ ಮೆಡಿಟೇಷನ್ ಬಗ್ಗೆ ಏನ್ ಹೇಳ್ತೀರಾ?
ಮೆಡಿಟೇಷನ್ ಅದು ಬಹಳ ಮುಖ್ಯ. ಅದಿಲ್ಲದೆ ಜೀವನದಲ್ಲಿ ಏನು ಮಾಡೋಕ್ಕಾಗಲ್ಲ ನಾವು. ಮೆಡಿಟೇಷನ್ನು ಭಾಳ ಇಂಪಾರ್ಟೆಂಟು. ಅಂದರೆ ಮೆಡಿಟೇಷನ್ ಅಂತ ಅಂದರೆ ನಮ್ಮ ಮನಸ್ಸು ತುಂಬ ಚಂಚಲವಾಗಿರುತ್ತೆ, ಸ್ಟ್ರೆಸ್ ಆಗುತ್ತೆ, ಸ್ಟ್ರೈನ್ ಆಗುತ್ತೆ ಮತ್ತು ನಾನಾ ವಿಷಯಗಳು ಓಡಾಡ್ತಾ ಇರುತ್ತೆ. ಅದಕ್ಕೆ ಆ ಮನಸ್ಸನ್ನು ಒಂಥರ ಶಾಂತ ರೀತಿಯಲ್ಲಿ ತೊಗೊಂಡೋಗ್ಬೇಕು ಅಂತ ಅಂದರೆ ಹೃದಯ ಮಂಡಲಕ್ಕೆ ಬರಬೇಕು ನಾವು. ಅದಕ್ಕೋಸ್ಕರವಾಗಿ ನಮಸ್ಕಾರ ಮಾಡಿದ ತಕ್ಷಣ ನಿಮಗೆ ಶಾಂತಿ ಸಿಗುತ್ತೆ. ಒಂದು ಕ್ಷಣ ಈಗ ಅಂದ್ಕೊಂಡು ನೀವು ನೋಡಿ ಏನಾಗುತ್ತೆ ಅಂತ. ಅಥವಾ ಫೋಟೋ ತೆಗೆದ್ಬಿಟ್ರೆ ನಿಮಗೆ ನೀವೇ ಟೆಸ್ಟ್ ಮಾಡಿ, ಮುಂಚೆ ಏನಾಗಿ ಹೆಂಗೆ ಕಾಣ್ತೀರಾ, ಇವಾಗ ಹೆಂಗೆ ಕಾಣ್ತೀರಾ ಅಂತ ಅಂದ್ಬಿಟ್ಟು, ಅದೇನೋ ಮ್ಯಾಜಿಕ್ ಅದು. ಆಗ ಸಿಂಕ್ರೋನಿಸಿಟಿ ಆಫ್ the brain ಆಗುತ್ತೆ ಅವಾಗ ನಮಸ್ಕಾರ ಮಾಡಿದ್ರೆ, ಅಂದರೆ ಒಳಗಡೆ. ಸೊ ಹಾಗೆ ನಾವು ಆ ಮೈಂಡ್ ಅಂತ ಇದೆಯಲ್ಲ, ಕರ್ಸರ್ ಇದೆಯಲ್ಲ, I ಅಂತ ಹೇಳ್ತೀವಲ್ಲ ನಾವು, ನಾನು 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 ಅಂತ, ಅದು ಕರ್ಸರ್ ಆಫ್ the mind ಇಲ್ಲಿ ಕರ್ಕೊಂಡು ಬಂದು ಇಲ್ಲಿ ಕರೆಕ್ಟಾಗಿ ಅಲ್ಲಿ ಆ ಒಂದು ಕೇಂದ್ರದಲ್ಲಿ ನಾವು ಮನಸ್ಸನ್ನು ಅವೇರ್ನೆಸ್ನ ಅಲ್ಲಿ ನಿಲ್ಲಿಸ್ಕೊಳ್ಬೇಕು. ಅದಕ್ಕೆ ಅರ್ಕ ಧ್ಯಾನ ಅಂತ ಹೆಸರು. ಇದಕ್ಕೆ ಮೆಥಡ್ ಇದೆ, ಸ್ಪರ್ಶ, ನಮ್ಮದೇ ಆದ ಶ್ವಾಸ ಮತ್ತು ನಮ್ಮದೇ ಆದ ಧ್ವನಿ ಎಲ್ಲ ಸೇರಿಕೊಂಡು ಕಂಬೈನ್ ಮಾಡಿ ನಾವು ಅದನ್ನು ಅಭ್ಯಾಸ ಮಾಡ್ಕೊಳ್ಬೇಕು. ಬೇರೆ ಬೇರೆ ಅಂಗಗಳಲ್ಲಿ ನಾವು ನಮ್ಮ ಆ ಒಂದು ಸ್ಥಿತಿಯನ್ನು ಅನುಭವಿಸ್ಬೇಕು. ಆಗ ಮನಸ್ಸಿಗೆ ಶಕ್ತಿ ಉಂಟಾಗುತ್ತೆ. ಇದು ತುಂಬ ಜನಗಳ ಬೆನಿಫಿಟ್ ಆಗಿದೆ.
ಎಷ್ಟು ದೇಶದ ತಮ್ಮ ಪ್ರವಾಸನ ಮಾಡ್ತೀರಾ ಕೊನೆಯದಾಗಿ?
ಸುಮಾರು ನಾನು ಕೌಂಟ್ ಮಾಡಿಲ್ಲ, ಖಂಡಿತ ಹೇಳ್ಬೋದು ಕೌಂಟ್ ಮಾಡಿ.
ಮಾಧ್ಯಮ ಒಂದು ಜನತೆಗೆ.
ಜಸ್ಟ್ ನೇಮ್ ಮಾಡಬೇಕು ಅಂದರೆ Australia, New Zealand, Fiji Islands, Canada, United States, Mexico, Spain, London, ಆ ಥರ ಎಲ್ಲ ಇದು ಅಫಿಷಿಯಲಿ ರಿಜಿಸ್ಟರ್ ಮಾಡಿರ್ತಕ್ಕಂಥ ಒಂದು ಚಾರಿಟಬಲ್ ಆರ್ಗನೈಸೇಷನ್ಸ್ ಮಾಡಿದೆ. ಇಂಥ ವಿಷಯಗಳನ್ನು
ಸರ್, ವಿದೇಶದಿಂದನೂ ಈ ಧಾಮಕ್ಕೆ ಬಂದಿದ್ದಾರೆ?
ತಿಳಿಸೋಕ್ಕೋಸ್ಕರವಾಗಿ. ತುಂಬ ಜನ ಬಂದು ಹೋಗ್ತಾ ಇರ್ತಾರೆ. ಮೊನ್ನೆ ಇದಕ್ಕೋಸ್ಕರ ಬಂದು ಹೋದ್ರಲ್ಲ ಅವರು ಕೂಡ ಹಾಗೆ ಬರ್ತಾ ಇರ್ತಾರೆ ಅವರೇನೆ.
ಕೊನೆಯದಾಗಿ ಸರ್, ಜನತೆಗೆ ಏನ್ ಹೇಳಕ್ಕೆ ಇಷ್ಟ ನಿಮ್ಮ ಅರ್ಕಧಾಮದಿಂದ?